ಇವತ್ತು ಬಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನೆರವೇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಗೆ ಅಂತಿಮ ದರ್ಶನವನ್ನ ಸಿಎಂ ಸಿದ್ದರಾಮಯ್ಯ ಅವರು ಪಡೀತಾರೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ. ಇವತ್ತು ಬಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ಅವರ ಹುಟ್ಟೂರು ಚನ್ನಪಟ್ಟಣದ ದಶವಾರ ಗ್ರಾಮದಲ್ಲಿ ನೆರವೇರುತ್ತೆ. ಸೊ ಹಾಗಾಗಿ ಇನ್ನೂ ಕೂಡ ಅವರ ಪಾರ್ಥಿವ Malleshwaram ನ ಅವರ ನಿವಾಸದಲ್ಲಿದೆ. ಅಲ್ಲಿಗೆ ಸಿಎಂ ಸಿದ್ದರಾಮಯ್ಯ ಈಗ ಹತ್ತು ಗಂಟೆ ಸುಮಾರಿಗೆ ಬರ್ತಾರೆ. ಸಿಎಂ ಅಂತಿಮ ದರ್ಶನ ಮಾಡಿ ಅಂತಿಮ ನಮನವನ್ನು ಸಲ್ಲಿಸಿದ ಬಳಿಕ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಸರೋಜಾದೇವಿಯವರ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಪಾರ್ಥಿವ ಶರೀರವನ್ನು ಬೆಂಗಳೂರಿನ Malleshwaram ನಿವಾಸದಿಂದ ಕೊಂಡೊಯ್ಯಲಾಗುತ್ತೆ. ಸರೋಜಾದೇವಿಯವರಿಗೆ ಸಕಲ ಸರ್ಕಾರಿ ಗೌರವವನ್ನು ಸಲ್ಲಿಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇವೆ. ಆ ನಿಟ್ಟಿನಲ್ಲೂ ಕೂಡ ಸರ್ಕಾರದಲ್ಲಿ ಈಗಾಗಲೇ ಚರ್ಚೆಗಳಾಗಿವೆ. B Saroja Devi ಕನ್ನಡ ಚಿತ್ರರಂಗದ ಒಂದು ಹೆಮ್ಮೆ. ಯಾಕಂದರೆ ಮೊದಲ ಲೇಡಿ ಸೂಪರ್ ಸ್ಟಾರ್ ಅದು ಸೌತ್ ಇಂಡಿಯಾದಲ್ಲಿ ಅನ್ನುವಂಥ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಂಥವ್ರು ಬಿ ಸರೋಜಾದೇವಿ. ತಮ್ಮ ಮನೋಜ್ಞ ಅಭಿನಯ, ತಮ್ಮ ವರ್ಚಸ್ಸು, ತಮ್ಮ ಆಟಿಟ್ಯೂಡ್ ಎಲ್ಲದರಿಂದಲೂ ಕೂಡ ಗಮನ ಸೆಳೆದಿದ್ದಂಥವ್ರು ಅದು ಬಿ ಸರೋಜಾದೇವಿಯವರು. ಅವರು ಬದುಕಿದ್ದಷ್ಟೂ ದಿನಗಳ ಕಾಲ ನೀವೆಲ್ಲೇ ಅವರನ್ನು ಯಾವುದೇ ಕಾರ್ಯಕ್ರಮದಲ್ಲಿ ನೋಡಿದ್ರು ಕೂಡ ತುಂಬ ಡಿಸಿಪ್ಲಿನ್ ಆಗಿ ತುಂಬಾ ಚೆನ್ನಾಗಿ ರೆಡಿಯಾಗಿ ಬರ್ತಾ ಇದ್ದಂಥವ್ರು ಅದು ಬಿ ಸರೋಜಾದೇವಿಯವರು. ಅವರಿಗೆ ಮೇಕಪ್ ಮಾಡ್ಕೊಳ್ಳೋದು, ಜೊತೆಗೆ ತುಂಬ ಚೆನ್ನಾಗಿ ರೆಡಿ ಆಗೋದು ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ತಾ ಇತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿನಿಂದ ಅಂತಿಮ ಯಾತ್ರೆ ಹೊರಡುತ್ತೆ. ಬೆಂಗಳೂರಿನಲ್ಲಿ ಸರೋಜಾದೇವಿ ಪುತ್ರ ಗೌತಮ್ ಈಗಾಗಲೇ ಮಾಹಿತಿಯನ್ನು ನೀಡಿದ್ದಾರೆ. ಬಟ್ ಈಗ ಸಿ ಎಂ ಕೂಡ ಹತ್ತು ಗಂಟೆಗೆ ಬರ್ತಾರೆ ಅನ್ನೋದ್ರಿಂದಾಗಿ ಸ್ವಲ್ಪ ತಡ ಆಗಬಹುದು. ಬಟ್ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗ್ತೀವಿ, ರಾಮನಗರ ಚನ್ನಪಟ್ಟಣದಲ್ಲಿ ಹತ್ತತ್ತು ನಿಮಿಷ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅದಾದ ನಂತರ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರುತ್ತೆ. ಅವರ ಪತಿಯ ಸಮಾಧಿ ಪಕ್ಕದಲ್ಲಿ, ಜೊತೆಗೆ ಅವರ ತಾಯಿಯ ಸಮಾಧಿ ಅಲ್ಲೇ ಇದೆ. ಅಲ್ಲೇ ಪಕ್ಕದಲ್ಲಿ ಜಾಗವನ್ನು ಗುರುತಿಸಿದೀವಿ, ಅಲ್ಲೇ ಅಂತ್ಯಕ್ರಿಯೆ ನೆರವೇರುತ್ತೆ ಅಂತ ಹೇಳಿದ್ದಾರೆ.
ನಮಸ್ಕಾರ ಆ, ಎಲ್ಲರಿಗೂ ತುಂಬ thanks ಹೇಳಬೇಕು. ಇಷ್ಟು ಇಷ್ಟು ಜನ ಬಂದು ಪ್ರೀತಿಯಿಂದ ನಮ್ಮ ತಾಯಿನ ನೋಡೋಕೆ ಬಂದಿದ್ದಾರೆ. ಆ, ನಾವು ಇವತ್ತು ಹತ್ತು ಗಂಟೆಗೆ ಇಲ್ಲಿಂದ ದಶವಾರ ಅಂದ್ಬಿಟ್ಟು ಚನ್ನಪಟ್ಟಣ ತಾಲೂಕಲ್ಲಿ ಹೋಗಿ ಅವ್ರದ್ದು ಅಂತಿಮಕ್ರಿಯಾ ಕಾರ್ಯವನ್ನು ಮಾಡುತ್ತೇವೆ. ಆ, ಎಲ್ಲರಿಗೂ ತುಂಬ thanks ಇಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ. Thank you. Okay ಅಲ್ವಾ? ತಮಿಳ್ ಓಕೆ.
ಸರ್, ಹತ್ತು ಗಂಟೆ ನಂತರ ಸಂಪ್ರದಾಯ ಯಾವ ಥರ ಇರುತ್ತೆ? ಆಮೇಲೆ ಅಲ್ಲಿ ದಶವಾರ,
ನಮ್ಮ ಒಕ್ಕಲಿಗ ಗೌಡ್ರ ಪ್ರ- ಪ್ರಕಾರನೇ ಮಾಡೋದು.
ಓಕೆ, ಆಮೇಲೆ ಅಲ್ಲಿ ದಶವಾರದಲ್ಲೇ ಯಾಕೆ ಅನ್ನೋದು?
ಅವ್ರದ್ದು ಬಂದು ಅದು ಹುಟ್ಟಿದ ಜಾಗ, ಅವ್ರ ನೇಟಿವ್ ಪ್ಲೇಸ್, ಅವ್ರು ತುಂಬ ಪ್ರೀತಿಯಾದ ಜಾಗ. ಸೊ ಅದಕ್ಕೆ ಅವ್ರ ತಾಯಿ ಕೂಡ ಅಲ್ಲೇನೆ ಇದಾಗಿರೋದು. ಸೊ ಅಲ್ಲೇ ಮಾಡೋಣ, ಅಲ್ಲೇ ಮಣ್ಣು ಮಾಡಬೇಕು ಅಂತ. ಹೌದು, ಬಟ್ ಇವಾಗ ಅದು ನಮ್ದು ಇಲ್ಲಿ ಇದ್ದಿದ್ದ ತೋಟ ಬಂದು ಇವಾಗ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ತುಂಬ ಜಾಗ ಸ್ಥಳ ಸಾಗ ಸಾಲಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತೀವಿ. ಸೊ ಜಾಗ ಸರಿ ಇದೆ, ಜನ ಬರೋಕ್ಕೂ ಅನುಕೂಲ ಆಗಿರುತ್ತೆ ಅಂತ ಬರ್ತಾರೆ ಅಂದ್ಕೊಂಡಿದ್ದೀನಿ, ಕನ್ಫರ್ಮ್ ಆಗಿಲ್ಲ.
ಸರ್, ಸಿ ಎಂ
ಅವರು ಬರ್ತೀರಿ ಅಂತ ಹೇಳಿದ್ದಾರೆ ಸರ್. ಅದೇ ಹೇಳಿದ್ದಾರೆ, ಈ ಥರ ಪೊಲೀಸ್ ಗೌರವ ಕೊಡ್ತಾರೆ ಅಂತ ಅಲ್ಲಿ. ಸೊ ಅವರು ಹೇಳಿದ್ದಾರೆ. ಸೊ ನೋಡ್ಬೇಕು ಬೇಗ, ಯಾಕಂದ್ರೆ ನಿನ್ನೆ ತೀರೋಗಿರೋದಲ್ವಾ, ಸೊ ಜಾಸ್ತಿ ಲೇಟ್ ಮಾಡೋಕ್ಕೂ ಆಗಲ್ಲ.
ಸರ್ ಆಮೇಲೆ
ಸೊ ಎಷ್ಟು ವೇಗವಾಗಿ ಅಲ್ಲಿ ಹೋಗಿ ಕಾರ್ಯ ಮುಗಿಸ್ಬೇಕು ಅಂತ ಇದ್ದೀವಿ. ಬಟ್ ಅಲ್ಲಿ ರಾಮನಗರ ಚನ್ನಪಟ್ಟಣ ಒಂದು ಹತ್ತು ಹತ್ತು ನಿಮಿಷ ನಿಲ್ಲಿಸ್ತೀವಿ, ನಿಲ್ಲಿಸ್ಬಿಟ್ಟು ಅಲ್ಲಿಂದಾನೇ ಹೋಗ್ತೀವಿ ದಶವಾರ. ಇಲ್ಲಿ ಹತ್ತು ಗಂಟೆಗೆ ಕೊಟ್ಟರೆ ಅಲ್ಲಿ ಒಂದು ಸೇರೋಕ್ಕೆ ಒಂದು ಒಂದೂವರೆ ಆಗ್ಬೋದು. ಅಲ್ಲಿ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ದೀವಿ.
ಮನೆ ಮನೆ.
ಹಾಂ, ಮನೆಯೂ ಇದೆ, ನಮ್ಮ ಫ್ಯಾಮಿಲಿ ಮನೆ ಅಲ್ಲಿರೋದು, ಆನ್ಸೆಸ್ಟ್ರಲ್.
ಇದು ಸರೋಜಾದೇವಿ ಅವರ ಪುತ್ರ ಗೌತಮ್ ಅವರ ಮಾತುಗಳು. ಅವರ ಪತಿಯ ಪಕ್ಕದಲ್ಲೇನೆ ಮಾಡಬೇಕು ಅಂತ್ಯಕ್ರಿಯೆ ಅನ್ನುವಂಥದ್ದಿತ್ತು. ಬಟ್ ಅಲ್ಲಿ ಜಾಗ ಇಲ್ಲದೆ ಇರೋದ್ರಿಂದಾಗಿ, ಜೊತೆಗೆ ಆ ಒಂದು ತೋಟ ಈಗ ಅಪಾರ್ಟ್ಮೆಂಟ್ ಆಗಿರೋದ್ರಿಂದಾಗಿ ಸೊ ಅಲ್ಲಿ ದಶವಾರ ಗ್ರಾಮದಲ್ಲಿ ಈಗ ಅಂತ್ಯಕ್ರಿಯೆ ನೆರವೇರುತ್ತೆ. Malleshwaram ನ ನಿವಾಸದಲ್ಲಿ ನಾವು ಪ್ರತಿನಿಧಿ ಮಂಗಳ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡ್ತೋಣ. ಮಂಗಳ, ಈಗ ನೀವಿರುವಂತಹ ಒಂದು ಸ್ಥಳದಲ್ಲಿ ಈಗ ಯಾರೆಲ್ಲ ಬರ್ತಾ ಇದ್ದಾರೆ? ನಿನ್ನೆಯಿಂದಲೇ ನಾವು ಗಮನಿಸ್ತಾ ಇದ್ವಿ, ಸಾಕಷ್ಟು ಸಂಖ್ಯೆಯಲ್ಲಿ ಚಿತ್ರರಂಗದ ಗಣ್ಯರು ಎಲ್ಲರೂ ಕೂಡ ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ರು. ಇವತ್ತು ಕೂಡ ಇನ್ನೂ ಬಹುಶಃ ಹತ್ತು ಗಂಟೆವರೆಗೂ ಕೂಡ ಅಲ್ಲಿ ಕಾಲಾವಕಾಶ ಇದೆ ಅಂತ ಅನ್ಸುತ್ತೆ. ಸಿ ಎಂ ಕೂಡ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅಲ್ಲಿಂದ ಏನು ಮಾಹಿತಿ ಅಪ್ಡೇಟ್ ಸಿಗ್ತಾ ಇದೆ ಈಗ ಸದ್ಯಕ್ಕೆ ಮಂಗಳ?
ರೆಹಮಾನ್, ಭಾರತೀಯ ಚಿತ್ರರಂಗ ಕಂಡಂತಹ ಶ್ರೇಷ್ಠ ನಟಿ ಬಿ ಸರೋಜಾದೇವಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಸೊ ಈಗ ಆಲ್ರೆಡಿ ಇವತ್ತು ಅವರ ಅಂತ್ಯ ಸಂಸ್ಕಾರ ಅವರ ಹುಟ್ಟೂರಾದ ಚನ್ನಪಟ್ಟಣದಲ್ಲಿರುವ ದಶಾವರದಲ್ಲಿ ಅವರ ಫಾರ್ಮ್ ಹೌಸ್ನಲ್ಲಿ ನಡೆಯಲಿದೆ. ಸೊ ಹೀಗಾಗಿ ಈಗ ಆಲ್ರೆಡಿ ಅಂತಿಮ ಯಾತ್ರೆಗೆ ಸಕಲ ಸಿದ್ಧತೆಗಳು ನಡೀತಿರುವಂಥದ್ದು. ಏನು ಸುಮಾರು ಹತ್ತು ಗಂಟೆಗೆ ಇಲ್ಲಿಂದ ಅಂತಿಮ ಯಾತ್ರೆ ಹೊರಡಲಿದೆ. ತೆರೆದ ವಾಹನದ ಮೂಲಕ ಮೆರವಣಿಗೆ ಮೂಲಕ ಅವರ ಪಾರ್ಥಿವ ಶರೀರವನ್ನು ಚನ್ನಪಟ್ಟಣಕ್ಕೆ ಅವರ ಕುಟುಂಬ ವರ್ಗದವರು ಕೊಂಡೊಯ್ಯಲಿದ್ದಾರೆ. ಸುಮಾರು ಹತ್ತು ಗಂಟೆಗೆ ಇಲ್ಲಿ ಸಿಎಂ ಬಂದು ಏನು ಅವರ ಅಂತಿಮ ದರ್ಶನವನ್ನು ಪಡೆಯಲಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಅದಾದ ನಂತರ ಅವರು ಅವರ ಪಾರ್ಥಿವ ಶರೀರವನ್ನು ಕುಟುಂಬ ವರ್ಗದವರು ತೆಗೆದುಕೊಂಡು ಹೋಗಲಿದ್ದಾರೆ. ಅದಕ್ಕೂ ಮುಂಚೆ ಇಲ್ಲಿ ಮನೆಯಲ್ಲಿ ಅಂತಿಮ ವಿಧಿವಿಧಾನಗಳು ನಡೆಯಲಿದೆ. ಅಂದ್ರೆ ಅಂತಿಮ ಪೂಜೆ ಏನಿದೆ ಮನೆಯಲ್ಲಿ, ಕೊನೆಯ ಪೂಜೆ ಸರೋಜಾ ದೇವಿ ಅವರಿಗೆ, ಅವರು ಬಾಳಿ ಬದುಕಿದ ಮನೆ ಇದು. ಸೊ ಆಗಿರೋದ್ರಿಂದ ಕೊನೆಯ ಪೂಜೆಯನ್ನ ಇಲ್ಲಿ ಸಲ್ಲಿಸಿ ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಗುತ್ತೆ. ಈಗ ಆಲ್ರೆಡಿ ಹಲವು ತಾರೆಯರು ಬಂದು ನೆನ್ನೆನೆ ಅವರ ಅಂತಿಮ ದರ್ಶನವನ್ನ ಪಡೆದಿರುವಂತದ್ದು. ಈಗ ಸಾಕಷ್ಟು ಜನ ಬಂದು ಇನ್ನೂ ಪಡೆದಿದ್ದಾರೆ. ಈಗ ಉಮಾಶ್ರೀ ಅವರು ಬಂದಿದ್ರು, ಜೊತೆಗೆ ಡಿಂಗ್ರಿ ನಾಗರಾಜ್ ಅವರು ಸೇರಿದಂತೆ ಅಂಕಿತಾ ಅಮರ್ ಸೇರಿದಂತೆ ಸಾಕಷ್ಟು ಜನ ಬರ್ತಿರುವಂತದ್ದು. ಸುಧಾರಾಣಿ ಬರೋ ಸಾಧ್ಯತೆ ಇದೆ. ಸೊ ಸಾಕಷ್ಟು ಜನ ಬಂದು ಇವತ್ತು ಕೂಡ ಹತ್ತು ಗಂಟೆ ಒಳಗಡೆ ಅಂತಿಮ ದರ್ಶನವನ್ನ ಪಡೀತಾರೆ. ಅದಾದ ನಂತರ ಇಲ್ಲಿಂದ ಅಂತಿಮ ಯಾತ್ರೆಗೆ ಅವರ ಒಂದು ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಿ ಏನು ಅಲ್ಲಿ ಅವರ ಮನೆ ಏನಿದೆ, ಅವರ ಪೂರ್ವಜರ ಮನೆ, ಅಲ್ಲಿ ಅವ್ರಿಗೆ ಒಂದು ಅಂತಿಮ ವಿಧಿವಿಧಾನಗಳು, ಅಂತಿಮ ಪೂಜೆಗಳೇನಿದೆ ಅದನ್ನ ಸಲ್ಲಿಸಲಾಗುತ್ತೆ. ಅದಾದ ನಂತರ ಫಾರ್ಮ್ ಹೌಸ್ಗೆ ತೆಗೆದುಕೊಂಡು ಹೋಗಿ ಒಕ್ಕಲಿಗರ ಸಂಪ್ರದಾಯದಂತೆ ಅವರ ಪುತ್ರ ಅಂತಿಮ ವಿಧಿ ವಿಧಾನಗಳನ್ನ ನೆರವೇರಿಸಲಿದ್ದಾರೆ. ಅದಾದ ನಂತರ ಸರೋಜಾದೇವಿ ಅವರು ಮಣ್ಣಲ್ಲಿ ಮಣ್ಣಾಗಲಿದ್ದಾರೆ ರೆಹಮಾನ್. ಅಂದ್ರೆ ಸಾಕಷ್ಟು ಅಂದ್ರೆ ಪಂಚಭಾಷಾ ತಾರೆಯಾಗಿ ಮಿನುಗಿದ ಸರೋಜಾದೇವಿ ಇವತ್ತು ಎಲ್ಲರ ಕಣ್ಣುಗಳಿಂದ ಕಣ್ಮರೆ ಆಗಲಿದ್ದಾರೆ. ಒಂದ್ ರೀತಿ ನೋವಿನ ವಿದಾಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡವನ್ನು ಅವರು ಪ್ರತಿನಿಧಿಸಿದ್ರು. ಎಲ್ಲೇ ಹೋದ್ರು ಕನ್ನಡ ಅಭಿಮಾನವನ್ನ ಮೆರೀತಿದ್ರು. ಬೇರೆ ಬೇರೆ ಭಾಷೆಗಳಲ್ಲಿ ಬ್ಯುಸಿಯಾಗಿದ್ದು ಸಹ ಅವರು ಕರ್ನಾಟಕದಲ್ಲೂ ಕನ್ನಡದಲ್ಲೂ ಕೂಡ ಅಭಿನಯವನ್ನ ಮಾಡೋ ಮೂಲಕ, ಜೊತೆಗೆ ಇಲ್ಲೇ ಇದ್ರು. ಅವ್ರಿಗೆ ಚೆನ್ನೈಯಿಂದ ಎಲ್ಲ ತುಂಬಾ ಇಲ್ಲೇ ಇರಿ ನೀವು ಅಂತ ಅವರು ಅಲ್ಲಿ ತುಂಬಾನೇ ಆರಾಧಿಸ್ತಿದ್ರು ಸರೋಜಾದೇವಿ ಅವರನ್ನ. ಸೊ ಆದ್ರೂ ಕೂಡ ಅವರು ಇಲ್ಲ, ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕರ್ನಾಟಕದಲ್ಲೇ, ನಾನು ಕರ್ನಾಟಕದಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಕೊನೆಯವರೆಗೂ ಇಲ್ಲೇ ಇದ್ರು, ಇಲ್ಲೇ ಕೊನೆ ಉಸಿರು ಹೇಳಿದ್ರು. ಸೊ ಇಂಥ ಇಂಥ ಒಬ್ಬ ಧೀಮಂತ ನಾಯಕಿ ಅಂತಾನೆ ಹೇಳ್ಬೋದು, ಮೊದಲ ಲೇಡಿ ಸೂಪರ್ ಸ್ಟಾರ್. ಸೊ ಇವತ್ತು ಅವರು ನಮ್ಮೆಲ್ಲರಿಂದ ಕಣ್ಮರೆ ಆಗಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ Malleshwaram ಅವರ ನಿವಾಸದಿಂದ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಲಾಗುತ್ತೆ. ಆಫ್ಕೋರ್ಸ್ ಯಾರಿಗೂ ಕೂಡ ಅಂದ್ರೆ ತೆರೆದ ವಾಹನದಲ್ಲಿ ಅವರ ಅಂತಿಮ ದರ್ಶನವನ್ನ ಪಡಿಬೋದು ರಸ್ತೆ ಬದಿಗಳಲ್ಲಿ ನಿಂತ್ಕೊಂಡು. ಕೇವಲ ರಾಮನಗರ ಮತ್ತೆ ಚನ್ನಪಟ್ಟಣದಲ್ಲಿ ಮಾತ್ರ ಅವರು ಹುಟ್ಟೂರಾಗಿರೋದ್ರಿಂದ ಅಲ್ಲಿ ಹತ್ತು ನಿಮಿಷಗಳ ಕಾಲ ವಾಹನವನ್ನ ನಿಲ್ಲಿಸಲಾಗುತ್ತೆ. ಅಲ್ಲಿ ಅಭಿಮಾನಿಗಳು ಯಾರೆಲ್ಲ ಬಂದಿರ್ತಾರೋ ಅವರಿಗೆಲ್ಲ ಕೂಡ ಅವರ ಅಂತಿಮ ದರ್ಶನವನ್ನ ಪಡೆಯೋ ಅವಕಾಶವನ್ನ ಕಲ್ಪಿಸಲಾಗಿದೆ. ರೆಹಮಾ, ಇವತ್ತು ಅವರು ನಮ್ಮಿಂದ ಎಲ್ಲರಿಂದ ಕಣ್ಮರೆ ಆಗಲಿದ್ದಾರೆ. ನಿಜಕ್ಕೂ ಇದು ಒಂದು ರೀತಿ ನೋವಿನ ಸಂಗತಿ ಅಂತಾನೆ ಹೇಳ್ಬೋದು.
Okay, thank you Mangala. S, ಈಗ ಬಿ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ಇವತ್ತು ನೆರವೇರುತ್ತೆ. ಇವತ್ತು ಅವರ ಹುಟ್ಟೂರು ದಶವಾರ ಗ್ರಾಮದಲ್ಲಿ ನಡೆಯಲಿರುವಂತಹ ಅಂತ್ಯಕ್ರಿಯೆ ಮಧ್ಯಾಹ್ನ ಮೂರು ಗಂಟೆಗೆ ಅಂತ ಹೇಳಿ ಈಗ ಹೇಳಿದ್ದಾರೆ. ಸದ್ಯಕ್ಕೆ ಟೈಮ್. ಒಕ್ಕಲಿಗ ಸಂಪ್ರದಾಯದಂತೆ ನೆರವೇರಲಿರುವಂತಹ ವಿಧಿವಿಧಾನಗಳು, ಅಂತಿಮ ವಿಧಿವಿಧಾನವನ್ನು ಅವರ ಪುತ್ರ ಗೌತಮ್ ಅವರು ನೆರವೇರಿಸ್ತಾರೆ. ಈಗಾಗಲೇ ಗೌತಮ್ Malleshwaram ನ ನಿವಾಸದಲ್ಲಿ ಇದ್ದರು. ಈಗಷ್ಟೇ ಮಾಹಿತಿಯನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸಿ ಎಂ ಬರ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಹತ್ತು ಗಂಟೆ ಸುಮಾರಿಗೆ ಅವರು ಬರಬಹುದು. ಬಹುಶಃ ಅವರು ಬಂದು ಹೋದ ನಂತರ, ಅವರು ಅಂತಿಮ ನಮನವನ್ನು ಸಲ್ಲಿಸಿದ ನಂತರ ಮೆರವಣಿಗೆ ಹೊರಡುತ್ತೆ. ಬೆಂಗಳೂರಿನಿಂದ ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ತೆರಳಲಿರುವಂತಹ ಮೆರವಣಿಗೆ ಅಲ್ಲಿ ಒಂದು ಹತ್ತು ನಿಮಿಷ ನಿಲ್ಲಿಸ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಯಾಕಂದರೆ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿರುವಂತಹ ಬಿ ಸರೋಜಾದೇವಿಯವರು ಎಲ್ಲರೂ ಕೂಡ ಬೆಂಗಳೂರಿಗೆ ಬರೋದಕ್ಕೆ ಸಾಧ್ಯವಾಗಿಲ್ಲ ಅಥವಾ ದಶವಾರ ಗ್ರಾಮಕ್ಕೂ ಕೂಡ ಹೋಗೋದಕ್ಕೆ ಸಾಧ್ಯವಾಗದೇ ಇರುವಂಥದ್ದು. ರಸ್ತೆ ಮಧ್ಯದಲ್ಲೇ ಅವರು ಅಲ್ಲಿ ಅಂತಿಮ ನಮನವನ್ನು ಸಲ್ಲಿಸ್ಬೋದು, ದರ್ಶನವನ್ನು ಪಡೀಬಹುದು ಅನ್ನುವಂಥದ್ದು. ಈಗ ನಟಿ ಶ್ರುತಿ ಮತ್ತು ಅವರ ಪುತ್ರಿ ಆಗಮಿಸಿರುವಂಥದ್ದನ್ನು ಗಮನಿಸಬಹುದು.